ಎರಡು ತಿಂಗಳ ಬಳಿಕ ಗನ್ಮ್ಯಾನ್ ಮೇಲೆ ನಡೆಸಿದಂತಹ ಹಲ್ಲೆಯ ಪ್ರಕರಣ ಜೀವ ಪಡೆದುಕೊಳ್ಳುತ್ತ ಕೊಲೆ ಕೇಸ್ನಲ್ಲಿ darshan ಗ್ಯಾಂಗ್ ಜೈಲು ಪಾಲಾಗಿದೆ. ಪೊಲೀಸ್ ತನಿಖೆಯ ವೇಳೆ ಆರೋಪಿಗಳು ತಪ್ಪೊಪ್ಪಿಕೊಂಡಿದ್ದಾರೆ. ಆರೋಪಿಗಳ ತಪ್ಪೊಪ್ಪಿಗೆಯಿಂದ ನಟ ದರ್ಶನ್ಗೆ ಕಂಟಕ ಇದೆ. ತಪ್ಪೊಪ್ಪಿಕೊಂಡ ಆರೋಪಿಗಳು ಬೇರೆ ಜೈಲಿಗೆ ಶಿಫ್ಟ್ ಆಗ್ತಾರಾ? ದರ್ಶನ್ನಿಂದ ಆರೋಪಿಗಳನ್ನ ದೂರ ಇರಿಸೋದಿಕ್ಕೆ ಪ್ಲಾನ್ ಆಗಿದೆ. ನಿನ್ನೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಆ ಕುರಿತಾಗಿ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡ್ತಾರೆ. ಇದರ ವಿಚಾರಣೆಯನ್ನ ಸೋಮವಾರಕ್ಕೆ ಅಂದ್ರೆ ನಾಳೆಗೆ ಮುಂದೂಡಲಾಗಿದೆ. ನಾಳೆ ವಿಚಾರಣೆ ಆದ ಬಳಿಕ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಾ ಬೇಡವಾ ಅನ್ನೋದು ಗೊತ್ತಾಗತ್ತೆ. ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಕಳಿಸಬೇಕು ಅಂತ ಈಗಾಗಲೇ ಮನವಿ ಮಾಡಲಾಗಿದೆ. ತುಮಕೂರು ಜೈಲಿಗೆ ಶಿಫ್ಟ್ ಮಾಡುವಂತೆ ಪೊಲೀಸರು ಮನವಿ ಸಲ್ಲಿಸಿದ್ದಾರೆ. darshan ಸೂಚನೆಯ ಮೇರೆಗೆ ಕೃತ್ಯ ನಡೆಸಿರೋದಾಗಿ ಆರೋಪಿಗಳು ತಪ್ಪೊಪ್ಪಿಕೊಂಡಿದ್ದಾರೆ. ನಟ ದರ್ಶನ್ನಿಂದ ಇತರೆ ಆರೋಪಿಗಳ ಮೇಲೂ ಕೂಡ ಹಲ್ಲೆ ಆಗುವ ಭೀತಿ ಇದೆ. ಒಳಸಂಚು ನಡಿಬಹುದು. ಕೊಲೆಗೆ ಯಾವ ರೀತಿ ಪ್ಲಾನ್ ಮಾಡಿದ್ರು ಈಗ ಸಾಕ್ಷಿಯನ್ನ ಮುಚ್ಚಾಕೋದಕ್ಕೂ ಪ್ಲಾನ್ ಮಾಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ನಿನ್ನೆ ಪೊಲೀಸರು ಮನವಿ ಸಲ್ಲಿಸಿದ್ರು. ತಪ್ಪೊಪ್ಪಿಕೊಂಡ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆಗಳು ಇದೆ. ಆರೋಪಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಒಳ್ಳೆಯದು ಅನ್ನುವಂತಹ ಮನವಿ ಇದೆ. ಹಾಗಾಗಿ ರಿಮ್ಯಾಂಡ್ ಅರ್ಜಿಯನ್ನ ಕೋರ್ಟ್ಗೆ ಕೊಟ್ಟಿದ್ದಾರೆ ಪೊಲೀಸರು. ಆ ಅರ್ಜಿ ವಿಚಾರಣೆ ನಾಳೆ ನಡೆಯುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.